ಬ್ರಹ್ಮಾಸ್ತು ಇತರ ಬಗ್ಗೆ ಜಾಗೃತಗೊಳಲು ತದ ಸುರಕ್ಷತ ಕ್ರಮಗಳನ್ನು ಕಾಯಂಟು ಗುಪ್ತಂತುಗಳ ಹತ್ತಿರ ಒತ್ತು ಬೆಟ್ಟಗಳನ್ನು ಸಾಧಿಸಬಾರದು ಗುಪ್ತಂತುಗಳ ಹತ್ತಿರ ಎತ್ತಡದ ವಸ್ತುಗಳನ್ನು ಸಾಧಿಸುವಾಗ ಉತ್ತರ ಊದಲು ಗುಪ್ತಂತುಗಳ ಕೊರತೆ ವಾಹನ ನಮ್ಮ ಇಂಧನ ಇಲಾಖೆ ಕಮಿಷನ್ ಆದೇಶದಂತೆ ನಾವು ಈ ಒಂದು ಸುರಕ್ಷತಾ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ ಇದರ ಉದ್ದೇಶ ಸಾರ್ವಜನಿಕರಲ್ಲಿ ವಿದ್ಯುತ್ ಚಕ್ತಿ ಬಗ್ಗೆ ಅದರ ಬಳಕೆ ಮತ್ತು ಅಪಘಾತ ಯಾವ ಥರ ಆಗಬಾರ್ದು ಅನ್ನೋದ್ರ ಬಗ್ಗೆ ನಾವು ತಿಳುವಳಿಕೆ ನೀಡಲು ಈ ಒಂದು ಉದ್ದೇಶ ಆಗಿದೆ ಅದರ ಅಂಗವಾಗಿ ಚಿಂತೂರು ಉಪವಿಭಾಗ ಬೆಸ್ಕಾಂನಿಂದ ಒಂದು ಸುರಕ್ಷಿತ ಜಾಥಾ ನಾವು ಹಮ್ಮಿಕೊಂಡಿದ್ದೀವಿ ಇದರ ಉದ್ದೇಶ ಸಾರ್ವಜನಿಕರಿಗೆ ಒಂದು ವಿದ್ಯುಚ್ಛಕ್ತಿ ಬಗ್ಗೆ ಅರಿವು ಮೂಡಿಸಲಾಗಿದೆ ಸರ್ಕಾರದ ಆದೇಶದಂತೆ ನಮ್ಮ ತಿರುಪೂರು ವಿಭಾಗದಲ್ಲಿ ಇವತ್ತು ಕೆ ಪಿ ಸಿ ಎಲ್ ಮತ್ತು ಬೆಸ್ಕಾಂನ ಸೇರಿ ಇವತ್ತು ಏನು ಸುರಕ್ಷತಾ ಜಾಥಾವನ್ನು ನಾವು ಇದರ ಉದ್ದೇಶ ನಮ್ಮ ಗ್ರಾಹಕರಿಗೆ ಯಾವುದೇ ಒಂದು ಅಪಘಾತವಾಗದಂತೆ ಅರಿವು ಮೂಡಿಸಲಿಕ್ಕೆ ಮತ್ತು ನಮ್ಮ ಗ್ರಾಹಕರಲ್ಲಿ ಯಾವುದೇ ಒಂದು ವಿದ್ಯುತ್ ವಿದ್ಯುತ್ ಉಪಕರಣಗಳಿಗೆ ಬಟ್ಟೆ ಒಣ ವಿದ್ಯುತ್ ಕಂಬಗಳಿಗೆ ರೈತರು ದನಕರಗಳನ್ನು ಕಟ್ಟೋದಾಗಲಿ ಹಾಗಾಗಿ ಯಾವುದೇ ರೀತಿ ಒಂದು ವಿದ್ಯುತ್ ಉಪ ಉಪಯೋಗಿಸುವಾಗ ಭಾಳ ಜಾಗೃತಿಯಿಂದ ಉಪಯೋಗಿಸಬೇಕು ಮತ್ತು ಯಾವುದೇ ಒಂದು ವಿದ್ಯುತ್ ಅವಘಡವಾದ ತಕ್ಷಣ ನಮ್ಮ ಬೆಸ್ಕಾಮು ಒನ್ ನೈನ್ ಅಂಟು ಒಂದು ಮೆಸ ನಂಬರ್ಗೆ ಕಾಲ್ ಮಾಡಬೇಕು ಇಲ್ಲ ನಮ್ಮ ಬೆಸ್ಕಾಮ್ನ ಅಧಿಕಾರಿಗಳಿಗೆ ತಿಳಿಸಬೇಕು ಯಾವುದೇ ಕಾರಣಕ್ಕೂ ಕೂಡ ಇಲ್ಲೇ ಯಾವುದೇ ಒಂದು ವಹಿ ಕಟ್ಟಾಗಿ ಬಿದ್ದರೂ ಯಾವುದೇ ತಾವು ಕೂಡ ಮುಟ್ಟೋಬಾರ್ದು ಅಂತ ಹೇಳ್ತಾ ಜನಗಳು ಕೂಡ ಆದಷ್ಟು ರೀತಿ ಸುರಕ್ಷತಾ ಕ್ರಮವಾಗಿ ನಮ್ಮೊಡನೆ ಸಹಕರಿಸಿ ಯಾವುದೇ ಒಂದು ಅಪಘಾತವಾಗದಂತೆ ಎಲ್ಲರೂ ನಾವು ಸಹಕರಿಸಬೇಕು ಅಂತ ಹೇಳ್ತಾ ಈ ಒಂದು ಸುರಕ್ಷಿತ ಜಾತದಲ್ಲಿ ನಾವೆಲ್ಲರೂ ಅರಿವು ಮೂಡಿಸೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಇದು ಗೊತ್ತಾ ಶಾಖೆ ವಿಭಾಗಕ್ಕೆ ಸಂಬಂಧಪಟ್ಟದವೋ ಶುದ್ಧೀಕರಣದ ಅನುಸಾರ ಸಂಪರ್ಕ ಮಾಡಬೇಕು ವಿಕೀಟ್ ಕಂಬಗಳನ್ನು ಬಹಳ ಕುಡುಗೂ ಹಾಗೂ ಸಿಡಿಲಿನ ಸಮಯದಲ್ಲಿ ಪರಿಶೀತ ದೇವಿ ದೋಷಪೂರಿತ ವಿಕೀಟ್ ಉಪಕರಣಗಳನ್ನು ಬಳಸಬೇಕು ಪರಿವರ್ತಕಗಳಿಂದ ಬರುವ ವಿದ್ಯುತ್ನಲ್ಲಿ ಓಟಿ ಸಮಸ್ಯೆಗಳು ಉಂಟಾಗಬಹುದು ಹೌದಾ ಸರ್ ಹೌದು